ಅಳಬೇಡ ಕಂದ, ಅತ್ತು ಅತ್ತು ಈಗ ತಾನೇ ನಿಮ್ಮಮ್ಮನ ಕಣ್ಣು ನಿದ್ದೆಗಿಳಿದಿವೆ. ಅಳಬೇಡ ಕಂದ, ಅತ್ತು ಅತ್ತು ಈಗ ತಾನೇ ನಿನ್ನಮ್ಮನ ಕಣ್ಣು ನಿದ್ದೆಗಿಳಿದಿವೆ. ಅಳಬೇಡ ಕಂದ, ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ನಿಮ್ಮಪ್ಪ ತನ್ನ ನೋವಿನಿಂದ ಮುಕ್ತನಾಗಿದ್ದಾನೆ. ಅಳಬೇಡ ಕಂದ, ನಿಮ್ಮಣ್ಣ ತನ್ನ ಕನಸಿನ ಚಿಟ್ಟೆಯ ಹಿಂದೆ ಯಾವುದೋ ದೂರದ ದೇಶಕ್ಕೆ ಹೋಗಿದ್ದಾನೆ. ಅಳಬೇಡ ಕಂದ, ನಿಮ್ಮಕ್ಕನ ಕೈಗೆ ಬಣ್ಣ ಹಚ್ಚಿ ಯಾರೋ ಕರೆದುಕೊಂಡು ಹೋಗಿದ್ದಾರೆ. ನಿಮ್ಮಕ್ಕನ ಕೈಗೆ ಬಣ್ಣ ಹಚ್ಚಿ ಯಾರೋ ಕರೆದುಕೊಂಡು ಹೋಗಿದ್ದಾರೆ. ಅಳಬೇಡ ಕಂದ, ನಿನ್ನ ಅಂಗಳದಲ್ಲಿ ಸೂರ್ಯನ ಹೆಣಕ್ಕೆ ಸ್ನಾನ ಮಾಡಿಸಿದ್ದಾರೆ. ನಿನ್ನ ಅಂಗಳದಲ್ಲಿ ಸೂರ್ಯನ ಹೆಣಕ್ಕೆ ಸ್ನಾನ ಮಾಡಿಸಿದ್ದಾರೆ, ಚಂದ್ರನ ಹುಗಿದು ಗೋರಿ ಕಟ್ಟಿದ್ದಾರೆ. ಅಳಬೇಡ ಕಂದ, ಅಳಬೇಡ ಕಂದ, ನೀನೇನಾದರೂ ಅತ್ತರೆ ನಿನ್ನ ಅಮ್ಮ, ಅಪ್ಪ, ಅಣ್ಣ, ಅಕ್ಕ, ಸೂರ್ಯ, ಚಂದ್ರ ಎಲ್ಲ ನಿನ್ನ ಇನ್ನಷ್ಟು ಅಳಿಸುತ್ತಾರೆ. ಎಲ್ಲರೂ ನಿನ್ನ ಇನ್ನಷ್ಟು ಅಳಿಸುತ್ತಾರೆ. ನೀನು ನಕ್ಕರೆ, ನೀನು ನಕ್ಕರೆ ಬಹುಶಃ ಎಲ್ಲ ವೇಷ ಬದಲಿಸಿಕೊಂಡು ಬಂದು ನಿನ್ನ ಜೊತೆ ಆಟ ಆಡಬಹುದು. ಎಲ್ಲರೂ ವೇಷ ಬದಲಿಸಿ ಬಂದು ನಿನ್ನ ಜೊತೆ ಆಟ ಆಡಬಹುದು. ಅಳಬೇಡ ಕಂದ, ಅಳಬೇಡ.